ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡನ್ನು ನೋಡ್ಕೊಂಬರೋಣ. ಮೀನಾ ಮತ್ತು ಸೂರ್ಯ ರೋಹಿಣಿನ ಏನಾದರೂ ಮಾಡಿ ಅವ್ರ ಬಣ್ಣ ಬಯಲು ಮಾಡಬೇಕಂತ ಹೇಳಿ ಒಂದು ಪ್ಲಾನನ್ನು ಮಾಡ್ಕೊಂಡಿರ್ತಾರೆ. ಅದ್ರ ಪ್ರಕಾರನೇ ಮನೆಯವರಿಗೆಲ್ಲ ಕರೆದು, ನಾನು ಮಲೇಷ್ಯಾಗೆ ಹೋಗೋಣ ಅಂದ್ಕೊಂಡಿದ್ದೀನಿ, ನಾನು ನಿಮ್ಮನಿಗೆ ಎಲ್ಲೂ ಹೋಗಿಲ್ವಲ್ಲ, ಮಲೇಷ್ಯಾಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ ಅಂತೇಳಿ ಸೂರ್ಯ ಅಂತಾನೆ. ಮಲೇಷ್ಯಾಗೆ ಅಂತಂದರೆ ಹೌದು, ಅಷ್ಟು ದುಡ್ಡು ನಿನ್ನ ಹತ್ರ ಇದೆಯಾ ಅಂತ ರಂಗನಾಥ್ ಕೇಳ್ತಾನೆ. ಇಲ್ಲಪ್ಪ, ಹೋಗ್ಬೇಕಾದ್ರೆ ನಾವು ಟಿಕೆಟ್ ಇಟ್ಕೊಂಡ್ರೆ ಸಾಕು, ಬರಬೇಕಾದ್ರೆ ಹೆಂಗಿದ್ರು ಪೌಡ್ರಮ್ಮ ಅವರ ಫ್ಯಾಮಿಲಿ ಇರುತ್ತಲ್ವ, ಅವರು ನಮ್ಮದು ಖರ್ಚುಗಳೆಲ್ಲ ಏನಿರುತ್ತೆ ಅದನ್ನು ಭರಿಸ್ತಾರೆ, ನಮ್ಗೆ ಒಂದೇ ಟೈಮ್ ಅಷ್ಟಲ್ವ ಖರ್ಚು ಬೀಳೋದು ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇಲ್ಲ, ಅಪ್ಪ ಜೈಲಲ್ಲಿ ಇರ್ಬೇಕಾದ್ರೆ ನಾನು ಹೆಂಗೆ ಹೋಗೋದು ಅಂತಂದಾಗ, ಈ ಟೈಮಲ್ಲೇ ಅಲ್ವಾ ಹೋಗ್ಬೇಕಾಗಿರೋದು, ನಾವು ಹೋಗಿಲ್ಲ ಅಂದರೆ ಏನು ಅನ್ಕೊತಾರೆ ಬೀಗರು, ಹೋಗೋಣ ತುಂಬ ದಿವಸ ಆಯಿತು ಹೋಗಿ ಅಂತ ಹೇಳಿ ಶಾಂತಿ ಅಂತಾಳೆ. ಅದಕ್ಕೆ ರಂಗನಾಥ್ ಹೌದೇನೋ ಇವಾಗಲೇ ಹೋಗ್ಬೇಕೇನೋ ಈ ಟೈಮಲ್ಲಿ ಅಂದಾಗ, ಹೌದು ಅಪ್ಪ ಇವಾಗಲೇ ಹೋಗಬೇಕು, ಅವ್ರ ಕಷ್ಟದಲ್ಲಿದ್ದಾಗ ನಾವಿಲ್ಲ ಅಂದರೆ ಹೇಗೆ, ಅವ್ರ ಫ್ಯಾಮಿಲಿಯವ್ರು ಯಾರೂ ಇಲ್ಲ, ಹೋಗಿ ವಿಚಾರಿಸ್ಕೊ ಬರ್ಬೇಕಲ್ವ ನಾವು ಅಂತ ಹೇಳಿ ಸೂರ್ಯ ಅಂತಾನೆ. ಅದಾದಮೇಲೆ ಶಾಂತಿನಿ ಸಹ ಸೂರ್ಯ ಅಂದಿದ್ದ ಮಾತಿಗೆ ಹೌದು ಸೂರ್ಯ ಹೇಳೋದು ಕರೆಕ್ಟು, ಹೋಗಿ ನೋಡ್ಕೊಂಬರ್ಬೇಕು ಅಂತ ಹೇಳಿ ಸೂರ್ಯ ಅಂದಾಗ ಶಾಂತಿ ಹೌದು ಹೌದು ಹೋಗಿ ನೋಡ್ಕೊಂಬರ್ಬೇಕು ಅಂತ ಹೇಳಿ ಅಂತಾಳೆ. ತುಂಬ ದಿವಸ ಆಯಿತು ನೀನು ಮದುವೆಯಾಗಿ ಒಂದೂವರೆ ವರ್ಷ ಆಗ್ತಾ ಬಂತು, ನಾವು ಹೋಗೇ ಇಲ್ಲ ಅಂತಂತಾಳೆ. ಆದರೆ ರೋಹಿಣಿಗೆ ತುಂಬ ಇಕ್ಕಟ್ಟಲ್ಲಿ ಸಿಕ್ಕಾಕೊಂತಾನೆ. ಫುಲ್ಲು ರೋಹಿಣಿಗೆ ಟೆನ್ಷನ್ ಆಗ್ತಾ ಇರುತ್ತೆ, ಏನಪ್ಪ ಈ ಥರ ಹೇಳ್ತಾ ಇದ್ದೀರೆ, ನಾನು ಹೇಳಿರೋದು ಸುಳ್ಳಲ್ಲ, ಕಂಡುಹಿಡಿದ್ಬಿಟ್ರೆ ಇವ್ರು ಏನು ಮಾಡೋದು ಅಂತ ಹೇಳಿ ರೋಹಿಣಿ ತುಂಬ ಟೆನ್ಷನಲ್ಲಿರ್ತಾಳೆ. ಅದೇ ಟೈಮ್ಗೆ ಮನೋಜನು ಸಹ ಏನೂ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾನೆ. ಶ್ರುತಿ ಮತ್ತು ರವಿನೂ ಸಹ ಬನ್ನಿ ಮಲೇಷ್ಯಾಗೆ ಹೋಗೋಣ ಅಂತ ಅಂದಾಗ, ಇಲ್ಲಪ್ಪ ನಾನು ಬರಲ್ಲ, ನಂಗೆ ತುಂಬಾ ಕೆಲಸ ಇದೆ ಹೋಟ್ಲಲ್ಲೆಲ್ಲ, ನಾನು ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳಿ ರವಿ ಅಂತಾನೆ. ಶ್ರುತಿನೂ ಸಹ ನನಗೆ ಡಬ್ಬಿಂಗ್ ಎಲ್ಲ ತುಂಬ ಇದೆ, ನಾನು ಸಡನ್ನಾಗಿ ಲೀವ್ ಕೇಳೋಕ್ಕಾಗೋದಿಲ್ಲ, ನೀವು ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗಲಿ ನಿಮಗೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಮೀನಾ ಸೂರ್ಯ ರೋಹಿಣಿ ಮನೋಜ ನೀವು ಅಂತಂದರೆ ನನಗೆ ಮೂವತ್ತು ಲಕ್ಷ ಸಾಲ ಇದೆ, ಆ ಮೂವತ್ತು ಲಕ್ಷ ಸಾಲನ ಹೆಂಗಪ್ಪ ತೀರಿಸೋದು ಅಂತ ತಲೆ ತಲೆ ಮೇಲೆ ಇದೆ ನಮಗೆ, ಇದೇ ಟೈಮಲ್ಲಿ ನೀವು ಬನ್ನಿ ಅಂದರೆ ಹೇಗೆ, ತುಂಬ ಕೆಲಸ ಇದೆ ನಮಗೆ ಶೋರೂಮಲ್ಲಿ ಅಂತ ಹೇಳಿ ಅಂತಾನೆ. ಮನೋಜ್ ಅದೇ ಟೈಮ್ಗೆ ಹೌದೌದು ನಮ್ಮನ್ನು ಶೋರೂಮ್ ಕೆಲಸದವ್ರು ಮಾಡಿಬಿಟ್ಟಿದ್ದೀರಲ್ಲ, ಹೆಂಗೆ ನಾನು ಬರೋದು ಅಂತ ಅಂದಾಗ ರಂಗನಾಥ್ ನಾನು ಸುಮ್ಮನೆ ಹೆಸ್ರಿಗಷ್ಟೇ ನಾನು ಬಂದು ಕುತ್ಕೊಂಡಿರೋದು, ಓನರ್ ನೀನೇನಪ್ಪ ಅಂತ ಹೇಳಿ ಅಂತಾರೆ. ರೋಹಿಣಿ ಸೈಲೆಂಟಾಗಿ ರೂಮ್ಗೆ ಹೋಗ್ಬಿಡ್ತಾಳೆ. ಅದಾದಮೇಲೆ ಮೀನಾ ಸೂರ್ಯ ಇಬ್ಬರೂ ಸಹ ಸೈಲೆಂಟಾಗಿ ಮಾತಾಡ್ತಾ ಇರ್ತಾರೆ. ಏನಿದು ರೀ, ಏನ್ರಿ ಇದು, ಈ ಪ್ಲ್ಯಾನ್ ಖಂಡಿತವಾಗ್ಲೂ ವರ್ಕೌಟ್ ಆಗುತ್ತಾ ಅಂದಾಗ, ಇಲ್ಲ ಖಂಡಿತವಾಗ್ಲೂ ಅರ್ಥ ನಿನಗೆ ವರ್ಕೌಟ್ ಆಗುತ್ತೆ ನೋಡು, ಪೌಡ್ರಮ್ಮಯಿಂದನೇ ಈ ಟ್ರಿಪ್ ಕ್ಯಾನ್ಸಲ್ ಆಗಬೇಕು, ಪೌಡ್ರಮ್ಮಯಿಂದ ಕ್ಯಾನ್ಸಲ್ ಆಯಿತು ಅಂತಂದರೆ ಪಕ್ಕ ಪೌಡ್ರಮ್ಮ ಮಲೇಷ್ಯಾದಿಂದ ಅಲ್ಲ ನೋಡಿ, ಇನ್ನು ಏನೇನು ಕಿತಾಪತಿ ಮಾಡ್ತಾಳೋ ಅಂತ ಹೇಳಿ ಸೂರ್ಯ ಮೀನಾಗೆ ಹೇಳ್ತಾ ಇರ್ತಾಳೆ. ಈ ಕಡೆ ರೋಹಿಣಿ ರೂಮ್ ಒಳಗಡೆ ಬಂದು ಏನಪ್ಪ ಮಾಡೋದು ಅಂತೇಳಿ ಟೆನ್ಷನಲ್ಲಿ ಇರ್ತಾಳೆ. ಅದೇ ಟೈಮ್ಗೆ ನಾಟಕ ಏನಾದರೂ ಮಾಡೋಣ ಅಂತ ಹೇಳಿ ಅಳೋ ಥರ ನಾಟಕ ಮಾಡ್ತಾ ಇರ್ತಾಳೆ. ಮನೋಜ ಯಾಕೆ ಏನಾಯಿತು ರೋಹಿಣಿ ಅಂದಾಗ, ಇನ್ನೇನು ಮನೋಜ್ ನಾನು ಈ ಥರ ಕಷ್ಟದಲ್ಲಿದ್ದೀನಿ, ಇವಾಗ ಇವರಿಗೆ Malasia trip ಬೇಕಿತ್ತ ಅಂತ ಹೇಳಿ ಅಂತಾಳೆ. ನಾವು ಹೋಗ್ತಾ ಇಲ್ಲಲ್ಲಮ್ಮ ಬಿಡು, ಅವ್ರು ತಾನೇ ಹೋಗ್ತಾ ಇರೋದು ಅಂದಾಗ, ಅವರೇ ಮನೋಜ್, ಅವರು ಹೋದ್ರೂ ಅಷ್ಟೇ, ನಮ್ಮ ಅಪ್ಪ ಇದರಲ್ಲಿರ್ತಾರೆ, ಜೈಲಲ್ಲಿರ್ತಾರೆ. ಈ ಟೈಮಲ್ಲಿ ನಾವು ಹೋಗಿ ಮೀಟ್ ಮಾಡೋದು ಹೆಂಗಿರುತ್ತೆ? ಬೀಗರನ್ನ ಹೋಗಿ ಜೈಲಲ್ಲಿ ಯಾರಾದರೂ ಮೀಟ್ ಮಾಡ್ತಾರಾ? ಅಪ್ಪ ಆಚೆ ಬಂದಮೇಲೆ ಮೀಟ್ ಮಾಡ್ಬೋದಲ್ವಾ? ಇವಾಗ ಹೋಗಿ ಮೀಟ್ ಮಾಡಿದ್ರೆ ಹೆಂಗೆ? ಆಚೆ ಬಂದಮೇಲೆ ನಾನೇ ಕರ್ಕೊಂಡು ಹೋಗ್ತಾಯಿದ್ದೆ, ಬಟ್ ಈಗ ಎಲ್ಲನೂ ಈ ಥರ ಮಾಡ್ತಾರೋ ನನಗೆ ಯಾಕೋ ಬೇಜಾರಾಗ್ತಿದೆ ಅಂತ ಹೇಳಿ ಅಂದಾಗ ಮನೋಜನು ಸಹ ಬಾಪ ಇಲ್ಲಿ ಕುತ್ಕೋ ಅಂತ ಹೇಳಿ ಕುಳಿಸ್ಬಿಟ್ಟು, ಇವನ ಮಾತು ಕೇಳಬೇಡ್ರಿ, ಇವನು ಏನೇನೋ ಮಾತಾಡ್ತಾ ಇದ್ದಾನೆ, ಏನು ಅವನ ಮಾತು ಕೇಳ್ಕೊಂಡು ನೀವು ಹೋಗ್ತಾ ಇದ್ದೀರಾ, ಬೇಡ, ಚೆನ್ನಾಗಿರಲ್ಲ, ಜೈಲಲ್ಲಿ ಹೋಗ್ಬಿಟ್ಟು ನಾವು ಅವ್ರನ್ನ ಮೀಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅವ್ರಿಗೂ ಒಂಥರ ಮುಜುಗರ ಆಗುತ್ತಮ್ಮ, ಹೇಳೋದು ಅರ್ಥ ಮಾಡ್ಕೊಳ್ರಿ ಅಂತಾರೆ. ಸೂರ್ಯ, ಇದು ನಿನ್ನ ಮಾತಾ ಇಲ್ಲ ಪೌಡ್ರಮ್ಮ ಹೇಳಿರೋ ಮಾತಾ ಅಂದಾಗ, ಯಾರೋ ಒಬ್ರು ಹೇಳ್ತಾ ಇದ್ದೀರಲ್ವಾ ಅಂತ ಅಂತಾನೆ. ಅದಕ್ಕೆ ಸೂರ್ಯ, ಅಲ್ಲಪ್ಪ ಇವಾಗ ಅವ್ರ ಕಷ್ಟ ಸುಖ ನಾವು ವಿಚಾರಿಸ್ಬೇಕಲ್ಲಪ್ಪ, ಈಗ ಅವರು ಕಷ್ಟದಲ್ಲಿದ್ದಾಗ ನಾವು ಹೋಗಿ ಹೆಂಗಿದ್ದೀರಾ ಏನು ಅಂತ ನಾವು ವಿಚಾರಿಸ್ಬೇಕಲ್ವ ಜೈಲಲ್ಲಿ, ಅದು ಬೇರೆ ಅವ್ರು ಏನು ತಪ್ಪು ಮಾಡ್ದಿರ ಹೋಗಿದ್ದಾರೆ ಅಂತಂದಾಗ ಅವ್ರಿಗೂ ಸ್ವಲ್ಪ ಪಶ್ಚಾತ್ತಾಪ ಅನಿಸ್ತಾ ಇರುತ್ತಲ್ವ, ನಾವು ಹೋಗಿ ಹಿಂಗಿಲ್ಲ ಹಿಂಗೆ ಅಂತ ಸಮಾಧಾನ ಮಾಡಬೇಕಲ್ವ, ಸಮಾಧಾನ ಮಾಡಿದ್ರೆ ಅಲ್ವಾ ಅವ್ರಿಗೂ ಖುಷಿಯಾಗೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ರೋಹಿಣಿ ರೂಮಿಂದನೇ ಎಲ್ಲ ಕೇಳಿಸ್ಕೊತಾನೆ ಇರ್ತಾಳೆ. ಅದೇ ಟೈಮ್ಗೆ ಮೀನಾನು, ಹೌದು ಅತ್ತೆ, ರೋಹಿಣಿಯವರಪ್ಪ ನನ್ನ ಜೈಲಲ್ಲಿದ್ದಾಗಲೂ ಬಂದಿಲ್ಲ, ಒಂದ್ಸಲ ನಾನು ನೋಡೋಕೆ ಬಂದಿಲ್ಲ, ಏನೂ ಇಲ್ಲ ಅಂದಾಗ ನಾಳೆ ದಿವಸ ನನ್ನ ಮಗ ಮಗ ಮಗಳು ಮತ್ತು ಅಳಿಯಂದ್ರಿಗೆ ನಾನು ಯಾಕೆ ದುಡ್ಡು ಕೊಡಬೇಕು, ನನ್ನ ಆಸ್ತಿಲಿ ಅವ್ರಿಗೆ ಯಾಕೆ ಪಾಲು ಕೊಡಬೇಕು, ನನ್ನ ಕಷ್ಟಕ್ಕೆ ಆಗಿಲ್ಲ ಅಂದಮೇಲೆ ನನ್ನ ದುಡ್ಡು ಅವ್ರಿಗೇನಕ್ಕೆ ಅಂತ ಅಂದ್ಬಿಟ್ಟು ಅವ್ರು ಕೊಡ್ದಿರೋನ ಆಗೋದ್ರೆ ಆಗೇನು ಮಾಡ್ತೀರ ಅತ್ತೆ, ಅದಕ್ಕೆ ಒಂದು ಸಲ ಹೋಗಿ ನೋಡ್ಕೊ ಬಂದುಬಿಡೋಣ ಅಂತ ಅಂದಾಗ ಶಾಂತಿನೂ ಸಹ ಹೌದು ಹೌದು ಸೂರ್ಯ ಹೇಳ್ತಾ ಇರೋ ಮಾತು ಹಂಡ್ರೆಡ್ ಪರ್ಸೆಂಟ್ ನಿಜ, ಹೋಗೋಣ ಅಂತ ಅಂತಾರೆ. ಆಗ ಎಲ್ರಿಗೂ ಶಾಕ್ ಆಗೋಗುತ್ತೆ. ಏನಮ್ಮ ನೀನು, ಅವ್ನು ಯಾವಾಗಂದರೆ ಅವಾಗ ಬಾಯಿ ಬಂದು ಮಾತಾಡ್ತಾ ಇರ್ತಾನೆ, ಅವನ ಮಾತಿಗೆ ಹೋಗಿ ನೀನು ಓಕೆ ಹೇಳ್ತಾ ಇದೀಯಾ ಅಂದಾಗ, ಹೌದು ಅವ್ನು ಯಾವಾಗ ಅಂದರೆ ಅವಾಗ ಏನಂದರೆ ಅದು ಮಾತಾಡ್ತಾನೆ ನಿಜ, ಆದರೆ ಇವತ್ತು ಅವ್ನು ಮಾತಾಡ್ತಾ ಇರೋದು ಹಂಡ್ರೆಡ್ ಪರ್ಸೆಂಟ್ ನಿಜ ಅಂದಾಗ ರಂಗನಾಥ್ ಅವರೆಲ್ಲ ಶಾಕಾಗಿ ಹೋಗ್ತಾರೆ. ನೀನೇನಣ್ಣ ಇದನ್ನ ಹೇಳ್ತಾ ಇರೋದು ಅಂತಂದಾಗ, ಹ್ಞೂ ರೀ ನಾನೇನು ಹೇಳ್ತಾ ಇರೋದು, ಅವ್ನು ಹೇಳ್ತಾ ಇರೋದು ನಿಜ, ಅದಕ್ಕೆ ನಿಜ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ದಿನ ಆಯಿತು ನಾವು ಹೋಗಿ ಹೋಗಿ ನೋಡ್ಕೊಬರೋಣ, ಅವ್ನು ನೋಡ್ಕೊಬರ್ಬೇಕು ಅಷ್ಟೇ ಅಂದ ತಕ್ಷಣವೇ ರೋಹಿಣಿಗೆಲ್ಲೂ ಫುಲ್ಲು ಟೆನ್ಷನ್ ಆಗೋಗುತ್ತೆ. ಏನಪ್ಪ ಮಾಡೋದು, ಇವರೆಲ್ಲ ಮಲೇಷ್ಯಾಗೆ ಹೋಗ್ಬಿಟ್ರೆ ನನ್ನ ಬಣ್ಣ ಬಯಲಾಗ್ಬಿಡುತ್ತಲ್ಲಪ್ಪ, ಹೆಂಗೆ ಇವ್ರನ್ನ ತಡೆಯೋದು ಅಂತೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಅದಾದಮೇಲೆ ಶಾಂತಿ ಮನೆ ಒಳಗಡೆ ಹೋದ್ಮೇಲೆ ರಂಗನಾಥ್ನ ಅಪ್ಪ ದಯವಿಟ್ಟು ಯೋಚನೆ ಮಾಡಿ ಹೋಗಬೇಕು ಅಂದರೆ, ನಿಮ್ಮಪ್ಪ ನಿಮ್ಮಮ್ಮ ಆಲ್ರೆಡಿ ಹೇಳಿದ್ದಾಯ್ತಲ್ಲಪ್ಪ, ನಿಮ್ಮ ಅಪ್ಪನ ಮಾತು ಏನು ನಡೀತೆ ಇಲ್ಲಿ, ನಾವು ಹೋಗೋಣ ಹೋಗೋಣ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯನೂ ಸಹ ಸಕ್ಸಸ್ ಆಯಿತು, ನೆಕ್ಸ್ಟು ನಾಳೆ ನೋಡೋಣ ಏನು ಪ್ಲ್ಯಾನ್ ಮಾಡ್ತಾಳೋ ರೋಹಿಣಿ ಅಂತೇಳಿ ಸುಮ್ಮನೆ ಆಗ್ತಾಳೆ. ನೈಟು ಶ್ರುತಿ ಡಬ್ಬಿಂಗ್ ಎಲ್ಲ ಮುಗಿಸ್ಕೊಂಡು ರೂಮ್ ಒಳಗಡೆ ಬರ್ತಾರೆ. ತುಂಬ ತಲೆ ನೋವ್ತಾ ಇದೆ ನನಗೆ, ಕತ್ತು ತುಂಬ ನೋವ್ತಾ ಇದೆ, ಡಬ್ಬಿಂಗ್ ಜಾಸ್ತಿ ಇತ್ತು ಇವತ್ತು ಅಂತ ಹೇಳ್ತಾರೆ. ಅದಕ್ಕೆ ರವಿ, ಏನಪ್ಪ ಡಬ್ಬಿಂಗ್, ಇದೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಡೈವರ್ಸ್ ಕೊಡುವಂಥ ಸೀನು, ನೀವು ಕೇಳಿಸ್ಕೊಂಡ್ಲೇಬೇಕು ಅಂದಾಗ ರವಿ, ಹತ್ತು ಜನನ ಸಾಯಿಸ್ತಾರೆ, ಹತ್ತು ಜನನ ಬದುಕ್ತಾರೆ, ಹತ್ತು ಮದುವೆಗಳು ಮಾಡ್ತಾರೆ ಸೀರಿಯಲ್ಸಲ್ಲಿ, ಅದೆಲ್ಲ ಕಾಮನ್ ಅಲ್ವಾ ಅಂದಾಗ, ಇಲ್ಲ ಇಲ್ಲ ಏನಕ್ಕೋಸ್ಕರ ಡೈವರ್ಸ್ ಕೊಡ್ತಾ ಇದ್ದಾರೆ ಅನ್ನೋದು ಇಂಟ್ರೆಸ್ಟಿಂಗು, ಹೆಂಡ್ತಿಗೋಸ್ಕರ ಟೈಮ್ ಕೊಡ್ತಾ ಇಲ್ಲ ಅಂತ ಹೇಳಿ ಗಂಡ ಮೇಲೆ ಹೆಂಡ್ತಿ ಡೈವರ್ಸ್ ಕೊಡ್ತಾ ಇರೋದು ಇದು ಅಂತ ಹೇಳ್ತಾರೆ. ಅದೇ ಹಾಗೆ ಮಾತಾಡ್ತಾ ಮಾತಾಡ್ತಾ, ನೀನು ನನಗೆ ಎಷ್ಟು ಟೈಮ್ ಕೊಡ್ತಾ ಇದೆಯಾ, ಮ ನಾನು ಅಲ್ಲಿಂದ ಬರೋಷ್ಟರಲ್ಲಿ ನೀನು ಮ ನಾನು ಮಲ್ಕೊಂಬಿಟ್ಟಿರ್ತೀನಿ, ನಾನು ಮಲ್ಕೊಂಡ್ಮೇಲೆ ನೀನು ಬರ್ತಾ ಇದ್ದೀಯ, ಬೆಳಿಗ್ಗೆ ನಾನು ಎದ್ದೇಳೋದಕ್ಕೆ ಮುಂಚೆ ಹೋಗ್ತೀಯಾ, ಮತ್ತು ಮಧ್ಯಾಹ್ನ ಒನ್ ಅವರ್ ಬರ್ತೀನಿ ನಾನು, ಮತ್ತು ಸಾಯಂಕಾಲ ಒನ್ ಅವರ್ ಬ್ರೇಕ್ ಇದ್ದಾಗ ಬರ್ತೀನಿ, ಒಂದು ಎರಡರಿಂದ ಮೂರು ಅವರ್ ಅಷ್ಟೇ ನಾವು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ಅದ್ರ ಲೆಕ್ಕದಲ್ಲಿ ಬಂದರೆ ನಾವಿಬ್ಬರು ಸಹ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಿ, ನಮಗೊಬ್ರಿಗೊಬ್ರು ಮಾತಾಡ್ಕೊಳ್ಳೋಕೆ ಸಹ ಟೈಮ್ ಇಲ್ಲ. ಇನ್ನು ನೆಕ್ಸ್ಟ್ ಹೋದರೆ ನಾವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅಷ್ಟೇ ಟೈಮ್ ಕೊಡ್ತೀರಿ, ಒಬ್ರಿಗೊಬ್ರು ನಾವು ಟೈಮೇ ಕೊಡ್ತಾಯಿಲ್ಲ ಆ ಲೆಕ್ಕದಲ್ಲಿ ಯೋಚನೆ ಮಾಡಿದ್ರೆ ಅಂತ ಹೇಳಿ ಶ್ರುತಿನೂ ಸಹ ಅಂತ ಇರ್ತಾಳೆ. ರವಿ, ಸುಮ್ಮನಿರು ಶ್ರುತಿ, ನೀನು ಏನೇನೋ ಮಾತಾಡಬೇಡ, ಕೆಲಸ ಇರುತ್ತಲ್ವ, ಕೆಲಸ ಇರೋ ಟೈಮಲ್ಲಿ ನಾನು ಏನು ಮಾಡೋಕ್ಕಾಗುತ್ತೆ, ಕೆಲಸ ಇಲ್ಲ ಅಂದರೆ ನಾನು ಸಹ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಅಂತ ಹೇಳ್ತಾಳೆ. ಎಲ್ಲರನ್ನೂ ಶ್ರುತಿ ಕರೆದು ಬನ್ನಿ, ಮೀನಾ, ಸೂರ್ಯ, ರೋಹಿಣಿ, ಮನೋಜ್ ಎಲ್ಲರೂ ಬನ್ನಿ ದಯವಿಟ್ಟು ಅಂತ ಹೇಳಿ ಎಲ್ಲರೂ ಕರೀತಾಳೆ. ಎಲ್ಲರೂ ಯಾಕಪ್ಪ ಇಷ್ಟೊತ್ತಲ್ಲಿ ಕರೀತಾ ಇದ್ದಾರೆ ಅಂತ ಹೇಳಿ ಮನೆ ಎಲ್ಲರೂ ನಿದ್ದೆ ಮಾಡೋರೆಲ್ಲನೂ ಬಂದು ಹಾಲಲ್ಲಿ ಮೀಟ್ ಆಗ್ತಾರೆ. ಏನಕ್ಕೋಸ್ಕರ ಕರಿತಾ ಇದ್ದೀರಾ, ಏನಾಯಿತು ಅಂತ ಕೇಳಿದಾಗ, ನೀವೆಲ್ಲ ಬಂದು ಕೂತ್ಕೊಳ್ಳಿ ನಾನು ಮಾತಾಡ್ತೀನಿ ಅಂತಾರೆ. ಏನಂತ ಹೇಳಿ ಫಸ್ಟು, ಅದಾದಮೇಲೆ ಕೂತ್ಕೊಳ್ಳೋಣ ಅಂದಾಗ, ಇಲ್ಲ ನೀವು ಬಂದು ಕೂತ್ಕೊಳ್ಳಿ ಅದಾದಮೇಲೆ ನಾನು ಹೇಳ್ತೀನಿ ಅಂತಾಳೆ. ನಿಮ್ಮ ಗಂಡಂದ್ರೆಲ್ಲ ನಿಮಗೆ ಎಷ್ಟು ಟೈಮ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನನಗೆ, ಮನೋಜ್ ಅವ್ರ ಜೊತೆ ರೋಹಿಣಿಯವರು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ಹೇಳಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಸೂರ್ಯಗೂ ಮೀನಾಗೂ ಇದೆಲ್ಲ ವಿಚಿತ್ರ ಅನಿಸುತ್ತೆ. ಆ ಥರ ಕೇಳಿದ ತಕ್ಷಣ ರೋಹಿಣಿ ಮನೋಜ್ಗೆ, ಏನು ಶ್ರುತಿ ನೀವು ಮೂವತ್ತು ಲಕ್ಷ ಕಳ್ಕೊಂಡು ನಾವೇ ಬೇಜಾರಲ್ಲಿದ್ದೀರಿ, ನೋಡಿದ್ರೆ ನೀವು ಕರೆದ್ಬಿಟ್ಟು ಈ ಥರ ಕೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ಹೇಳಿ ನೀವು ಮೊದಲು ಅಂತ ಹೇಳಿ ಶ್ರುತಿ ಅಂತಾಳೆ. ಮನೇಲಿ ಒಂದು ಹಾಫ್ ಆನ್ ಅವರು ಮತ್ತು ಶಾಪಲ್ಲಿ ಒಂದು four to six hours, minimum ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ನಾವಿಬ್ಬರು ಸ್ಪೆಂಡ್ ಮಾಡ್ತೀರಿ ಅಂತ ಹೇಳಿ ಅಂತಾಳೆ. ಹಂಗೆ ಅಂದಿದ ತಕ್ಷಣ ಶ್ರುತಿ ಮತ್ತು ರವಿ ಒಬ್ರಿಗೊಬ್ರು ನೋಡಿಕೊಂಡು ಶಾಕ್ ಆಗ್ತಾರೆ. ಮೀನೂ ಸಹ ಸೂರ್ಯನೂ ಸಹ ಸೈಲೆಂಟಾಗಿರ್ತಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಯಿತು ಅಂತ ಹೇಳಿ ನಾಳೆನೇ ಎಪಿಸೋಡಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆದಷ್ಟು ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬನ್ನು ಮಾಡಿ. Thank you, bye bye.